ನಮಸ್ಕಾರ, ಎಲ್ಲ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ತನ್ಮಯವ್ರದ್ದು ಜನ್ಮದಿನ. ದಯವಿಟ್ಟು ಎಲ್ಲ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಮುಂದೆ ದೇವರು ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಸರ್, ಬಹಳ ಸಂತೋಷ ಆಗ್ತಾ ಇದೆ. ನಾನು ಇಲ್ಲಿಗೆ ಬಂದು ಒಂದು ನಾಲ್ಕೈದು ಹಿತನುಡಿ ಹೇಳ್ಬೇಕು ಅನ್ಕೊಂಡಿದ್ದೀನಿ
ಹೌದು
ಸರ್. ಕೆಲವು ಕಡೆ ಈ ಸಮಾವೇಶ ಅಂತ ಮಾಡ್ತಾರೆ, ಸಾಕಷ್ಟು ಅನ್ನನ ಪೋಲ್ ಮಾಡ್ತಾರೆ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ.
ಹೌದು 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 ಹೌದು
ಆ ಅನ್ನನ ನೆಲಕ್ಕೆ ಸುರಿದು ಅದು ಹಕ್ಕಿ ಪಕ್ಷಿಗಳು, ನಾಯಿನೂ ಸಹ ತಿನ್ನೋದಿಲ್ಲ, ವೇಸ್ಟ್ ಆಗಿ ಬಿದ್ದಿರುತ್ತೆ. ಅಂತ ಫುಡ್ಡು ಯಾಕೆ ವೇಸ್ಟ್ ಮಾಡಬೇಕು?
ಹೌದು ಹೌದು
ಆ ತರದ್ನ ಮಾಡೋ ಬದಲು ಅಭಿಮಾನ ಇದ್ರೆ ಅವ್ರು ಯಾರಿಗೋ ಒಂದು ಬರ್ತಡೇ ಇರುತ್ತೆ ಅನ್ಕೊಳ್ಳಿ, ಯಾರ್ದೋ ಒಬ್ಬರದು, ಅವ್ರದ್ದೇನೋ 500 ಕೆಜಿ ಕೇಕು ಅಥವಾ 5000 ಕೆಜಿ ಕೇಕ್ ಅಂತ ಮಾಡ್ತಾರೆ. ಅದೆಲ್ಲ ಮಾಡಿ ವೇಸ್ಟ್ ಆಗುತ್ತೆ. 5000 ಕೆಜಿ ಕೇಕ್ ಯಾರು ತಿನ್ನೋದಿಲ್ಲ.
ಹೌದು.
ಆ ತರ ಅವ್ರಿಗೆ ಅಭಿಮಾನ ಇರ್ತಕ್ಕಂಥವ್ರು 5000 ಕೆಜಿ ಕೇಕಿಗೆ ಹಾಕ್ತಕ್ಕಂಥ ಬಂಡವಾಳನ ಇಂಥ ಒಂದು ಜಾಗದಲ್ಲಿ ಇಂಥವ್ರಿಗೆ ಹಾಕಿದ್ರೆ ಏನೋ ಒಂದು ಖುಷಿ ಸಿಗುತ್ತೆ.
ನಿವಾರಣೆ ಮಾಡ್ತಾರೆ.
ಅಭಿಮಾನ ಇದ್ರೆ ಈ ತರದ್ರಲ್ಲಿ ತೋರಿಸ್ರಿ ಅಂತ ನನ್ನ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಹಾಗೂ ಏನ್ ಸೆಲೆಬ್ರಿಟಿ ಫ್ಯಾನ್ಸ್ಗಳಿರ್ತೀರಾ, ರಾಜಕಾರಣಿಗಳ ಫ್ಯಾನ್ಸ್ಗಳಿರ್ತೀರಾ, ಅವ್ರಿಗೆ ಇವತ್ತಿನ ದಿನ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಅನ್ನನ ವೇಸ್ಟ್ ಮಾಡಬೇಡಿ, ದುಡ್ಡನ್ನ ಅನವಶ್ಯಕವಾಗಿ ಪೋಲ್ ಮಾಡಬೇಡಿ. ನಿಮ್ಗೇನಾದ್ರೂ ಆ ತರದ್ದು ಮಾಡ್ಬೇಕು ಅನ್ನೋದಿದ್ರೆ ದಯವಿಟ್ಟು ಆ ತರದ್ರಲ್ಲಿ ಸ್ವಲ್ಪನಾದ್ರೂ ಉಳಿಸಿ. ನೀವು ಪೂರ್ತಿ ಉಳಿಸಿ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟನ್ನ ಉಳಿಸಿ ಇಂಥ ದೇವರ ಮಕ್ಕಳಿಗೆ ತಂದಾಕಿ ಅಂತ ಇವರೆಲ್ಲರ ಸಮ್ಮುಖದಲ್ಲಿ ನಾನು ಬೇಡ್ಕೊಂತ ಇದ್ದೀನಿ.
Thank you.